ಅಲ್ಲಿ ಇದು paint sir, careful, be careful. Freshness students ಎಲ್ಲ ಬನ್ನಿ ಪ್ಲೀಸ್, ಎಲ್ಲ ಬೇಗ ಬೇಗ ಆಕ್ಯುಪೈ ಮಾಡ್ಕೊಳ್ಳಿ. ಪ್ಲೇಸ್ ಹುಷಾರ್.
ಚಿತ್ರಸಂತೆ ಬೆಂಗಳೂರು ಮಾದರಿಯಲ್ಲಿ ಬೆಂಗಳೂರು ನಡೆದಾಡುವಂತಹ ಒಂದು ಅದ್ಭುತವಾದಂತಹ, ನಾವು ಚಿಕ್ಕಂದಿನಲ್ಲಿ ಚಿತ್ರವನ್ನು ಬಿಡಿಸ್ತೇವೆ. ದಿವಾಕರ್ ಎಲ್ಲಿ? ಚಿತ್ರಕಲಾ ಶಿಕ್ಷಕರಾದ ದಿವಾಕರ್ ಅವರು ಅದ್ಭುತವಾದಂತಹ ತುಂಬ ಪೇಪರ್ ಮಾಡಿದ ರಿಚ್ ಆದಂತಹ ಒಂದು ಟೆಕ್ಸ್ಚರ್ ಇದೆ. Thank you Diwakar. ಹಾಗೆ.
ದಾವಣಗೆರೆ ನಗರದೊಳಗೆ ದಾವಣಗೆರೆ ನಗರದೊಳಗೆ ಫಸ್ಟ್ ಆಫ್ it's kind, ಮೊಟ್ಟ ಮೊದಲೇ ಬಾರಿಗೆ ಚಿತ್ರಸಂತೆ ಅನ್ನೋ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ನಿಜವಾಗಿಯೂ ಸಂತೋಷದ ವಿಚಾರ. ಇಂಥ ಕಾರ್ಯಕ್ರಮ usually metropolitan city, that is Bengaluru, Delhi, Mumbai, Chennai, Kolkata ಅಂಥಲ್ಲಿ ಆಗುವಂಥ ಕಾರ್ಯಕ್ರಮ. ಅದನ್ನು ನಮ್ಮ ದಾವಣಗೆರೆಗೆ ಪರಿಚಯಿಸಿದ್ದು ಈ ನಮ್ಮ ಚಿತ್ರಕಲಾ ಪರಿಷತ್ತು, ಚಿತ್ರಕಲಾ ತಂಡ ತಂಡದವರು ಮತ್ತು ನಮ್ಮ ಅಜಯ್ ಕುಮಾರ್ ಅವರು, ಸದಾನಂದ ಹೆಗಡೆ ಅವರು, ತೇಜಸ್ವಿ ಪಟೇಲ್ರು ಮತ್ತು ಅಜಯ್ ಕುಮಾರ್ ಈ ಹಳದಿ ಟಿ ಶರ್ಟಿನ ತಂಡದವರು ಭಾಳಷ್ಟು ಒಂದು ತಿಂಗಳಿಂದ ಕೆಲಸ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಯಾರ. ಭಾಳ ಚು ಒಳ್ಳೆಯ ಒಳ್ಳೆಯ ಕಲಾವಿದರು ತಮ್ಮ ಕಲಾಕೃತಿಗಳನ್ನು ಇಲ್ಲಿ ಪ್ರದರ್ಶನ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಮಾಡಿದ್ದನ್ನು ನೋಡಿ ನಿಜವಾಗಿಯೂ ಸಂತೋಷ ಆಗೈತಿ. ದಾವಣಗೆರೆ ಜಿಲ್ಲೆಯ ಸಮಸ್ತ ಜನತೆ ಈ ಒಂದು ಚಿತ್ರಸಂತೆಗೆ ಇವತ್ತ ಈ ಕ್ಷಣನ, ಇವತ್ತು ಸಂಡೇ ಐತಿ, ಎಲ್ಲರೂ ಅದು ಇದು ಸೀರಿಯಲ್ಲು ಸಿನಿಮಾ ನೋಡೋದು ಬಿಟ್ಟು ಇಲ್ಲಿ ಬಂದು ಇದನ್ನು ನೋಡಿದ್ರೆ ನಿಮ್ಮ ಮನಸ್ಸಿಗೆ ಬೇರೆ ನಮೂನಿ ಖುಷಿ ಆನಂದ ಸಿಗ್ತತಿ. ದಯವಿಟ್ಟು ಎಲ್ಲರೂ ಮನೆ ಬಿಟ್ಟು ಇಲ್ಲಿ ಬರ್ರಿ, ಅಷ್ಟೂ ನೋಡ್ರಿ ಮತ್ತು ನಿಮಗೆ ಚಲೋ ಅನ್ಸಿದ್ದನ್ನು ಖರೀದಿ ಮಾಡಿಕೊಂಡು ನಿಮ್ಮ ಮನೆಯೊಳಗೆ, ನಿಮ್ಮ ಜಗಲಿ ಒಳಗೆ, ದೇವ್ರ ಮನ್ಯಾಗ, ಹಾಲ್ನ್ಯಾಗ, ಲಿವಿಂಗ್ ರೂಮ್ನೊಳಗೆ ಹಾಕೊಡ್ರಿ. ಚಿತ್ರಕಲಾ ಚಿತ್ರಕಲಾವಿದರನ್ನು, ಆರ್ಟಿಸ್ಟನ್ನು ಪ್ರೋತ್ಸಾಹಿಸ್ರಿ ಅಂತ ಈ ಮೂಲಕ ನಾನು ಹೇಳ್ತೇನೆ. ಇದನ್ನ ಆಯೋಜನೆ ಮಾಡಿದ ನಮ್ಮ ಅಜಯ್ ಕುಮಾರ್ ಮತ್ತು ಅವ್ರ ತಂಡದವರಿಗೆ ಬಹಳಷ್ಟು ಅಭಿನಂದನೆ, ಹಾರ್ಟಿಯೆಸ್ಟ್ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಹಾಂ, ನಾನು ಒಂದು ನಾಲ್ಕೈದು ಮಂದಿನ ಕಳಿಸ್ತೀನಿ ಈಗ ಸದ್ಯ ಡಿ ಸಿ ಆಫೀಸ್ನವ್ರನ್ನ. ಭಾಳ ಕಾರ್ಯಕ್ರಮ ಮಾಡ್ತೀವಲ್ಲ ನಾವು, ಎಲ್ಲರಿಗೂ ಪುಸ್ತಕ ಕೊಡೋದು, ಬುಕ್ಕೆ ಕೊಡೋದು, ಈ ಮಂದ ಕಲಾಕೃತಿಗಳನ್ನು ಕೊಟ್ಟರೆ ಇವ್ರಿಗೂ ಒಳ್ಳೆಯದು ಮತ್ತು ತೊಗೊಂಡು ಹೋದವರು ಅದನ್ನು ಅಲ್ಲಿ ಇಲ್ಲಿ ಇಡೋದಿಲ್ಲ, ತಮ್ಮ ಹಾಲ್ನಾಗ ಹಾಕೋತಾರೆ. ಆ ದೃಷ್ಟಿಯಿಂದ ನಾವು ಕೂಡ ಖರೀದಿ ಮಾಡ್ಬೇಕಂತ ತೀರ್ಮಾನ ಮಾಡೇವಿ. ಹ್ಞೂ, ನಮಸ್ಕಾರ.
ಸಂತೆ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಪ್ರಥಮ ನಡೆದಿದೆ. ಈ ಒಂದು ಸಂತೆ ಮುಂದಿನ ವರ್ಷಗಳಲ್ಲಿ ಈ ಕೇವಲ ಒಂದು ದಿವಸ ಮಾಡಿದರೆ ಇದನ್ನು ಎರಡು ಮೂರು ದಿವಸ ಮಾಡಿ ಇರ್ತಕ್ಕಂಥ ದಾವಣಗೆರೆ ಜನಗಳಿಗೆ ಹೊಸ ಹೊಸ ಚಿತ್ರಕಲೆಗಳನ್ನು ಪರಿಚಯಿಸೋಕ್ಕೆ ಅನುಕೂಲ ಆಗತ್ತೆ. ಆದ್ದರಿಂದ ಎಲ್ಲರೂ ಒಂದು ಖರೀದಿ ಮಾಡಿ ಈ ಒಂದು ಚಿತ್ರಕ ಸಂತೆಯನ್ನು ಯಶಸ್ವಿ ಮಾಡಬೇಕಂತೇಳಿ ತಮ್ಮೆಲ್ಲರ ಕೇಳ್ಕೊಳ್ತೀನಿ. ಹಾಗೂ ನಮ್ಮ ಸಂಸ್ಥೆ ವತಿಯಿಂದಲೂ ನಾವು ಕೆಲವಾದ ಚಿತ್ರ ಪರಿಷದಿಂದ ಕಲೆಗಳನ್ನು ಖರೀದಿ ಮಾಡ್ತೀವಿ, ಪರ್ಚೇಸ್ ಮಾಡ್ತೀವಿ. ಇದರಿಂದ ಹೇಳುತ್ತಾ ನಾವೊಂದು ಇದು ಮುಗಿಸ್ತೀವಿ.
ಏ ದಾವಣಗೆರೆ ಜಿಲ್ಲೆಯಲ್ಲಿ ಪ್ರಥಮ ಬಾರಿಯಾಗಿ ಈ ಚಿತ್ರಕಲಾ ಪರಿಷತ್ತು ಮತ್ತು ನಮ್ಮ ಅಜಯ್ ಕುಮಾರ್ ಅವರ ಸಂಯುಕ್ತ ಆಶ್ರಯದಲ್ಲಿ ಎಲ್ಲ ಚಿತ್ರ ಕಲಾವಿದರಿಗೆ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿದ್ದಾರೆ. ಖಂಡಿತ ಅಭಿನಂದನೆಗರ್ಹ. ದಾವಣಗೆರೆ ಜಿಲ್ಲೆ ರಚನೆಯಾಗಿ ಇಪ್ಪತ್ತೈದು ವರ್ಷಗಳಿಗೆ ಬಹುತೇಕ ನಾನು ಗಮನಿಸಿದಂಗೆ ದಾವಣಗೆರೆ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ಇಂಥ ಒಂದು ಕಾರ್ಯಕ್ರಮ ಆಯೋಜಿಸ್ತಾ ಇರೋದು. ಈ ಚಿತ್ರಕಲಾ, ಸಾಹಿತ್ಯ ಅಥವಾ ಸಾ ಮತ್ತು ಶಾಸ್ತ್ರೀಯ ಸಂಗೀತ ಈ ಆಸಕ್ತಿ ಇರೋರ ಮನಸ್ಥಿತಿನೇ ವಿಭಿನ್ನ, ಅವರ ಶ್ರೇಷ್ಠ ಮನಸ್ಥಿತಿ. ಅಂಥವ್ರಿಗೆ ವೇದಿಕೆ ಸೃಷ್ಟಿ ಮಾಡೋದು ತುಂಬ ಅಪರೂಪದ ಸಂಗತಿ. ಅಜಯ್ ಕುಮಾರ್ ಅವರು ರಾಜಕಾರಣಿಗಳು ಅಂದರೆ ಆರ್ಕೆಸ್ಟ್ರಾ ಈ ಥರದನ್ನ ಗಮನಿಸ್ತೀವಿ. ಆದರೆ ರಾಜಕಾರಣದ ಆಸಕ್ತಿ ಇಟ್ಕೊಂಡು ಕೂಡ ಚಿತ್ರಕರಿಸ ಚಿತ್ರಕಲಾ ಈ ಒಂದು ಪ್ರದರ್ಶನ ಏರ್ಪಡಿಸೋದ್ರ ಮೂಲಕ ಕೇವಲ ಚಿತ್ರಕಲಾ ಚಿತ್ರಕಲಾ ಬಿಡಿಸೋರ ಮನಸ್ಥಿತಿ ಅಲ್ಲ, ಅಜಯ್ ಕುಮಾರ್ ಅವ್ರ ಮನಸ್ಥಿತಿನೂ ಕೂಡ ಇಲ್ಲಿ ನಮಗೆ ಗಮನಕ್ಕೆ ಬರ್ಲಿಕ್ಕೆ ಸಾಧ್ಯತೆ ಆಗಿದೆ ಈ ಕಾರ್ಯಕ್ರಮನ ಆಯೋಜಿಸೋದ್ರ ಮೂಲಕ. ಹಾಗಾಗಿ ಈ ಕಾರ್ಯಕ್ರಮನ ಆಯೋಜಿಸಿರೋಂಥ ಸಹೋದರ ಅಜಯ್ ಅವರಿಗೂ ಅಭಿನಂದಿಸ್ತಾ, ಇಲ್ಲಿ ಭಾಗವಹಿಸಿರೋರು ಖರೀದಿ ಮಾಡ್ರಿ ಅಂತ ಮತ್ತೆ ಒತ್ತಾಯ ಮಾಡಿ, ಲಿಂಗರಾಜ್ ಅವರು ಅವರು ಒಂದು ಸಂಸ್ಥೆಯವರು ಅವರು ಖರೀದಿ ಮಾಡ್ತೀವಿ ಅಂತ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತದಿಂದ ಖರೀದಿ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ರೈತ ಪ್ರತಿನಿಧಿಯಾಗಿ ಏನು ಹೇಳ್ಬೋದು ಅಂದರೆ, ನೀವು ನಮ್ಮ ರೈತರು ಏನು ಏನು ಸಂತೆಗೆ ಹೋಗ್ತೀವಲ್ಲ, ಸಂತೆಗೆ ಹೋದಾಗ ಹೆಂಗೆ ಖರೀದಿ ಮಾಡ್ತೀವಲ್ಲ ಹಂಗೆ ಖರೀದಿ ಮಾಡಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಜೆ ಎಚ್ ಪಟೇಲ್ರವರ ವೇದಿಕೆಯಲ್ಲಿ ಚಿತ್ರಸಂತೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾರತ ದೇಶದ ಎಲ್ಲ ನಾನಾ ರಾಜ್ಯಗಳಿಂದ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳಿಂದ ಈ ಚಿತ್ರ ಆರ್ಟಿಸ್ಟ್ಗಳು ಇಲ್ಲಿ ಬಂದಿದ್ದಾರೆ. ಸುಮಾರು ನಾವು ನಿರೀಕ್ಷೆ ಮಾಡಿದ್ದು ಸುಮಾರು ಒಂದು ಇನ್ನೂರಕ್ಕಿಂತ ಹೆಚ್ಚು ಅಂದ್ಕೊಂಡಿದ್ವಿ. ಆದರೆ ಒಂದು ಇನ್ನೂರು ಸಮೀಪ ಈ ಒಂದು ಆರ್ಟಿಸ್ಟ್ಗಳು ಬಂದು ಅವರಿಗೆಲ್ಲ ರೀತಿಯಿಂದ ಒಂದು ಸವಲತ್ತುಗಳನ್ನು ನಾವು ಮಾಡಿಕೊಟ್ಟಿದ್ವಿ. ಅದೇ ರೀತಿ ಏನು ಈ ಅದರಲ್ಲಿ ಕೆಲವರು ಆರ್ಟಿಸ್ಟ್ಗಳು ತಮಿಳ್ನಾಡಿಂದ ಒಬ್ಬರು ವೆಂಕಟೇಶ್ ಅನ್ನೋ ಆರ್ಟಿಸ್ಟ್ಗಳು ಬಂದಿದ್ದಾರೆ. ಅವರು ಎರಡು ಕೈಯಲ್ಲೂ ಎರಡು ಕಾಲಲ್ಲೂ ಒಂದೇ ಸರಿ ಒಂದೇ ಸಮನಾಗಿ ಇಪ್ಪತ್ತು ವೆರೈಟಿನಲ್ಲಿ ಅವರು ನಾವು ಯಾವುದೇ ಹೆಸರು ಕೊಟ್ಟರು ಕೂಡ ಬರೀತಾರೆ. ಅಂಥ ಅದ್ಭುತ ಕಲಾವಿದರು. ಯಾವುದೇ ಹೆಸರು ಕೊಟ್ಟರು ಕೂಡ ಅದನ್ನು ದೀಪದ ಒಂದು ಸ್ತಂಭವನ್ನು ಬಿಡಿಸೋದ್ರ ಮೂಲಕ, ಆಮೇಲೆ ಗಣೇಶನ ಚಿತ್ರವನ್ನು ಬರೆಯೋದ್ರ ಮೂಲಕ ಬಿಡಿಸೋ ಅಂಥ ಒಂದು ಕೆಲಸವನ್ನು ಮಾಡ್ತಾರೆ ವೆಂಕಟೇಶ್ ಅಂತೇಳಿ. ಭಾಳ ಅದ್ಭುತ ಕಲಾವಿದರು. ಅವರು ಕೂಡ ಈ ಒಂದು ಚಿತ್ರಸಂತೆಗೆ ಭಾಗವಹಿಸಿದ್ದಾರೆ. ಅದೇ ರೀತಿ ಜಿ ಎಮ್ ಐ ಟಿ ಕಾಲೇಜಿನವರು, ಕ ದಾವಣಗೆರೆಯಲ್ಲಿರ್ತಕ್ಕಂಥ ಸುಮಾರು ಐದಾರು ಕಾಲೇಜಿನ ವಿದ್ಯಾರ್ಥಿಗಳು ಅವರು ಸಪ್ರೇಟ್ ಇದನ್ನ ಏನೋ ಸಪ್ರೇಟ್ ಸ್ಟಾಲ್ಗಳನ್ನು ಹಾಕಿದ್ದಾರೆ. ಹಾಗಾಗಿ ಈ ಯಶಸ್ವಿ ಆದಂಥ ಈ ಚಿತ್ರಸಂತೆ, ಯಾಕಂದರೆ ದಾವಣಗೆರೆಯಲ್ಲಿ ಇತಿಹಾಸದಲ್ಲಿ ಇದುವರೆಗೂ ನಡೆದಿಲ್ಲ, ಇದು ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ದಾವಣಗೆರೆಯಲ್ಲಿ ಚಿತ್ರಸಂತೆ ನಡೀತಾ ಇದೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ಒಂದೇ ದಿನದ ಕಾರ್ಯಕ್ರಮ, ಇದು ಮೊದಲನೇ ವರ್ಷದ ಕಾರ್ಯಕ್ರಮ. ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ, ನಮ್ಮ ಇಲ್ಲಿರ್ತಕ್ಕಂಥ ಲೀಡರ್ಗಳೆಲ್ಲ ಹೇಳ್ದಾಗೆ ತಾವೆಲ್ಲರೂ ಕೂಡ ಇದನ್ನು ನೋಡ್ರಿ, ನಿಮಗಿಷ್ಟ ಆದರೆ ಅದನ್ನು ಕೊಂಡ್ಕೊಳ್ರಿ, ಅವರಿಗೊಂದು ಪ್ರೋತ್ಸಾಹ ನೀಡ್ರಿ. ಈ ಚಿತ್ರಸಂತೆ ನಿರಂತರವಾಗಿ ನಾವು ಪ್ರತಿ ವರ್ಷ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿದ್ದೀವಿ. ತಾವಿಲ್ಲಿ ಚಿತ್ರಸಂತೆಯಲ್ಲಿ ಭಾಗವಹಿಸಿರ್ತಕ್ಕಂಥವರ ಒಂದು ಚಿತ್ರಗಳನ್ನು ತಾವು ಕೊಂಡ್ಕೊಂಡ್ರಿ ಅಂತಂದರೆ ಅವರು ಮುಂದಿನ ವರ್ಷ ಇದಕ್ಕಿಂತ ಇನ್ನೂ ಕಲಾಕೃತಿಗಳನ್ನು ತಗೊಂಡು ಬಂದು ಅವರಿಲ್ಲಿ ತಮಗೆ ಪ್ರದರ್ಶನ ಮತ್ತು ಮಾರಾಟದ ವ್ಯವಸ್ಥೆಯನ್ನು ಮಾಡ್ತಾರೆ. ಹಾಗಾಗಿ ದಾವಣಗೆರೆ ಜನತೆ ಅಷ್ಟೇ ಅಲ್ಲ, ಕರ್ನಾಟಕದ ಜನತೆ ಈ ಮಧ್ಯಭಾಗ ದಾವಣಗೆರೆ ನಗರದಲ್ಲಿ ನಾವು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರೀತಿ, ಆರ್ಟಿಸ್ಟ್ಗಳಿಗೆ ನಿಮ್ಮ ಸಹಕಾರ ಭಾಳ ಅಗತ್ಯವಾದದ್ದು. ಹಾಗಾಗಿ ತಾವೆಲ್ಲ ಬಂದು ಇಲ್ಲಿ ಭಾಗವಹಿಸ್ರಿ ಅನ್ನೋ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಬೇರೆ.
ವೀಕ್ಷಕರೇ, ಹೆಣ್ಣನ್ನು ಲಕ್ಷ್ಮಿ ಅಂತ ಕರೀತಾರೆ, ಮನೆಯ ಸೌಭಾಗ್ಯ ಅಂತ ಕರೀತಾರೆ. ಇನ್ನು ಹಲವಾರು ವಿಧಗಳಲ್ಲಿ ಮಾತೆಯ ರೂಪದಲ್ಲಿ, ಸಹೋದರಿಯ ರೂಪದಲ್ಲಿ, ತಾಯಿಯ ರೂಪದಲ್ಲಿ ನೋಡ್ತಾರೆ. ಆದರೆ ಇಲ್ಲಿ ನಾವು ಏನು ಇವತ್ತು ಪರಿಚಯ ಮಾಡಿಕೊಡೋ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಳ್ತೀನಿ ಇವರನ್ನು. ವಿಜಯಲಕ್ಷ್ಮಿ ವೀರಮಾಚಿನೇನಿ. ಬಹುಶಃ ಎಲ್ಲರೂ ಹೇಳ್ತಿರ್ತಾರೆ ಸಮಯ ಇಲ್ಲ ಸಮಯ ಇಲ್ಲ ಅಂತೇಳಿ. ಬಹುಶಃ ನನಗೆ ಗೊತ್ತಿರೋ ಪ್ರಕಾರ ಇವ್ರಿಗೆ ಊಟ ಮಾಡೋಕ್ಕೂ ಸಮಯ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ನಾನು ಕೇಳಬೇಕು ನಿಮ್ಮ ಹಾಗೆ ಕುತೂಹಲ, ಇಷ್ಟೊಂದು ಪೇಂಟಿಂಗ್ನೆಲ್ಲ ಅದು ಯಾವ ಟೈಮಲ್ಲಿ ಇವ್ರು ಮಾಡಿದ್ರು ಅಂತ. ಯಾಕೆಂದರೆ ಇವ್ರು ನಡೆಸ್ತಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಾಗಿರ್ಬೋದು, ವಿದ್ಯಾಸಂಸ್ಥೆಗಳಾಗಿರ್ಬೋದು, ಬಹುಶಃ ಅದಕ್ಕೆ ಸೈನ್ ಮಾಡೋದಕ್ಕೂ ಕೂತ್ಕೊಂಡ್ರು ಕೂಡ ವರ್ಷಗಟ್ಟಲೆ ಟೈಮ್ ಬೇಕಾಗತ್ತೆ, ಬರೀ ಸೈನ್ ಮಾಡೋದಕ್ಕೆ, ಫೈಲ್ಗಳನ್ನ ನೋಡೋದು ಹಾಗಿರಲಿ. ಹಾಗಾಗಿ ಇವ್ರು ಅದ್ರ ಎಷ್ಟೊಂದು ಟೈಮ್ ತೊಗೊಂಡು ಈ ಎಲ್ಲ ಪೇಂಟಿಂಗ್ಗಳು ಮಾಡೋದ್ರಿಂದ ನನಗೆ ಆಶ್ಚರ್ಯ ಅನಿಸ್ತಾ ಇದೆ. First of all, I very thanksful to is these beautiful paintings ma'am. Can you explain me this?
Yes, definitely. Time ಇಲ್ಲ ಅನ್ನೋದು ನಾವು ಅನ್ಕೊಳೋದಷ್ಟೇ. ಎಲ್ಲ ಮಹಿಳೆಯರಿಗೂ ಸಾಕಷ್ಟು ಟೈಮ್ ಇದೆ. ನೀವೇನು ಬೇಕಾದರೂ ಮಾಡಲಿಕ್ಕೆ ಅವಕಾಶನೂ ಇದೆ. ಆಮೇಲೆ ಅದು ಒಂದು ಸಮಯ ಸ್ಫೂರ್ತಿ ಇದೆ ಮಹಿಳೆಯರಿಗೆ. ಮಹಿಳೆಯರಿಗಿರ್ತಕ್ಕಂಥ ಏನು ಅದರ ಟೈಮ್ ಆ್ಯಂಡ್ ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಲ್ಲ, we are number one. ಯಾವ ಟೈಮ್ ಮ್ಯಾನೇಜರ್ಸು ಕೂಡ ನಮಗೆ ಸಾಟಿ ಬರಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರೂ ಒಂದು ಕಲೆಯನ್ನು ನಾವೇನಾದ್ರು ಆಸ್ವಾದನೆ ಮಾಡಿದರೆ ಅದರಲ್ಲಿರ್ತಕ್ಕಂಥ ಖುಷಿನೇ ಬೇರೆ. ನನಗೆ ಈ ಹಿಂದೆ ಲಾಂಗ್ ಬ್ಯಾಕ್ ನಾನು ಸಂಗೀತ ಕಲಿಬೇಕಾದ್ರೆ ವೆಂಕಟ್ರಾಮ್ ಸರ್ ಒಂದು ಹೇಳೋರು, ಮಹಿಳೆಯರಿಗೆ ಯಾವತ್ತಾದ್ರೂ ನೋವಾದರೆ ಯಾರೂ ಇರಲ್ಲ ಹೇಳ್ಕೊಳ್ಳೋಕ್ಕೆ, ಕಲೆ ಮಾತ್ರ ನಿಮ್ಮ ಜೊತೇಲಿ ಬರುತ್ತೆ, ಬಾತ್ರೂಮ್ಗೆ ಹೋಗಿ ಒಂದು ಹಮ್ ಮಾಡಿದರೂ ಕೂಡ ನಿಮ್ಮ ನೋವು ಹೋಗುತ್ತೆ ಅಂತ. ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೈಟ್ ಯಾವತ್ತಾದರೂ ನಿದ್ದೆ ಬರಲಿಲ್ಲ ಅಂದ್ರೆ ಒಂದು ಪೇಂಟ್ ಮಾಡಿದರೆ ನಮಗೆ ತುಂಬ ಒಂಥರ ಸ್ವಾಂತನ ಸಿಗುತ್ತೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಮಹಿಳೆಯರಿಗೆ ನಾನು ಅಭಿವಂದನೆ ಹೇಳ್ತಾ, ನೀವೆಲ್ಲರೂ ಕೂಡ ಎಲ್ಲ ಕಲೆಯಲ್ಲಿ ಮುಂದೆ ಬನ್ನಿ ಅಂತ ನನ್ನೊಂದು ಇದನ್ನು ಹೇಳ್ತಾ ನನ್ನ
ಮೇಡಮ್, ವಿಶೇಷವಾಗಿ ವರ್ಷದ ಮುನ್ನೂರ ಅರವತ್ತೈದು ದಿವಸದಲ್ಲಿ ಎಲ್ಲ ಆಫೀಸ್ಗೂ ರಜೆ ಇರುತ್ತೆ, ಎಲ್ಲ ಕೆಲಸಗಳಿಗೆ ರಜೆ ಇರುತ್ತೆ, ಆದರೆ ಅಡುಗೆ ಮನೆಗೆ ಮಾತ್ರ ಯಾವತ್ತೂ ರಜೆ ಇಲ್ಲ. ಅದರಲ್ಲೂ ಹಬ್ಬ ಹರಿದಿನಗಳು ಬಂದ್ಬಿಟ್ಟಂತೂ ಇನ್ನೂ ಎಕ್ಸ್ಟ್ರಾ ಕೆಲಸ. ಸೊ ಹಾಗಿದ್ರು ಇಷ್ಟೊಂದೆಲ್ಲ ಟೈಮ್ ಹೇಗೆ ಮಾಡ್ಕೊಳ್ತೀರಿ ಮೇಡಮ್ ಪೇಂಟಿಂಗಿಗೆ?
ಜನರಲ್ಲಿ ಅಡುಗೆ ಮಾಡೋದು ಅನ್ನೋದು ಈ ಹಿಂದೆ ನಮ್ಮ ಅಜ್ಜಿಯವರಿಂದ ನೋಡ್ತಾ ಇದ್ದೆ ನಾನು. ಒಲೆ ಹಚ್ಚಿ ಸೌದೆ ಹಚ್ಚಿ ಅಡುಗೆ ಮಾಡೋರು. ಬಟ್ ಬಿಸಣಿಗೆ ನಮ್ಮ ನಮಗೀಗ ಈಗ ಥರ ಮಿಲ್ಗಳಿರಲಿಲ್ಲ. ಬೀಸ್ತಾ ಇದ್ರು, ಕುಟ್ತಾ ಇದ್ರು, ಎಲ್ಲ ಮಾಡ್ತಾಯಿದ್ರು. ಮನೆಯಲ್ಲಿ ಏನು ಕೆಲಸ ಇದ್ದರೂ ಅವರೇ ಮಾಡ್ತಾಯಿದ್ರು. ಈವೆನ್ ಹೊಲದಲ್ಲಿ ಕೆಲಸ ನಮ್ಮ ಅಜ್ಜನಿಗೆಲ್ಲ ಸಹಾಯ ಮಾಡೋದ್ರಿಂದ ಅವರೇ ಮಾಡ್ತಾಯಿದ್ರು. ಈಗ ನಮಗೆಲ್ಲ ಗ್ಯಾಸ್ ಇದೆ ಸರ್, ಕುಕ್ಕರ್ ಇದೆ, ಎಲ್ಲ ಇದೆ. ನನ್ನ ಪ್ರಕಾರ ಒಂದು ಗಂಟೆ ಸಾಕು ಅಡುಗೆ ಮಾಡಲಿಕ್ಕೆ. ಈ ಮಕ್ಕಳನ್ನ ಓದಿಸೋದು ಒಂದು ಸ್ವಲ್ಪ ದೊಡ್ಡ ಕೆಲಸನೇ ಆಗಿದೆ ಎಲ್ಲ ಮಹಿಳೆಯರಿಗೂ. ಸಾಯಂಕಾಲ ಮಕ್ಕಳು ಬರ್ತಿದ್ದಂಗೆ ಅವ್ರಿಗೋಸ್ಕರ ವೆಯ್ಟ್ ಮಾಡಿ ಅವರಿಗೆ ಪಾಠ ಏನು ಕೊಟ್ಟಿದ್ದಾರೆ ನೋಡೋ ಅಂಥದ್ದೇ ಒಂದು ದೊಡ್ಡ ಕೆಲಸ ಆಗಿದೆ ಸರ್. ಇದು ಆರ್ಟಿಗೆ ನಮ್ಮ ಸಮಯ ತುಂಬಾ ಇದೆ, ಆ ಹಂಬಲ ಬೇಕು ಅಂತ ನಾನು ಹೇಳ್ತೀನಿ.
ಓಕೆ, ವಿಶೇಷವಾಗಿ ಇವತ್ತಿನ ದಿನಗಳಲ್ಲಿ ಎಲ್ಲ ರೀತಿಯ ಕ್ಷೇತ್ರಗಳಲ್ಲಿ ಮಹಿಳೆ ತಮ್ಮ ದಾಪುಗಾಲು ಬಿಟ್ಟಿದ್ದಾರೆ. ಈವನ್ ಏರ್ ಹೋಸ್ಟೆಸ್ ಆಗಿದ್ದಾರೆ, ಪೈಲಟ್ ಆಗಿದ್ದಾರೆ, ಮಿನಿಸ್ಟ್ರಿಗಳಾಗಿದ್ದಾರೆ. ಅದರಲ್ಲೂ ಹೆಚ್ಚಿಗೆ ಪ್ರೌಡ್ ಅಂತ ಹೇಳಿದ್ರೆ ನಮ್ಮ ಭಾರತದ ಒಂದು ಅರ್ಥಶಾಸ್ತ್ರವನ್ನು ಎಲ್ಲ ಮೇಂಟೈನ್ ಮಾಡ್ತಿರೋದು ಕೂಡ ನಿರ್ಮಲಾ ಸೀತಾರಾಮನ್ ರವರು. ಸೊ ಅಂತ ಒಂದು ಇದರಲ್ಲಿ ತಾವು ಒಬ್ಬ ಮಹಿಳೆಯಾಗಿ ಹಲವಾರು ವಿದ್ಯಾಸಂಸ್ಥೆಗಳನ್ನ ನಡೆಸ್ತಾ ಇದ್ದೀರಿ, ಏನು ಅನ್ಸುತ್ತೆ ಮೇಡಮ್?
ಭಾರತದ ನಮ್ಮ ಆರ್ಥಿಕ ಸಂಸ್ಥೆ ಒಂದೇ ಅಲ್ಲ, ಪ್ರತಿಯೊಂದು ಮನೆಯಲ್ಲಿ ಮಹಿಳೆ ಒಂದು ಆರ್ಥಿಕತೆಯನ್ನು ತಿಳಿದು ಮಾಡ್ತಾ ಇದ್ದಾರೆ.
ಆ, ಅನ್ನ ಎಷ್ಟು ಮಾಡಬೇಕು ಅಂತ ಅಳತೆ ಇಲ್ದಂಗೆ ಮಾಡ್ತಾರಲ್ವಾ? ನಾಲ್ಕು ಜನ ಬಂದರೆ ಪಲ್ಯ ಎಷ್ಟು ಮಾಡಬೇಕು ಅಂತ ಗೊತ್ತಿಲ್ದಂಗೆ ಮಾಡ್ತಾರಲ್ವಾ? ಅದಕ್ಕೇನು ಯಾವುದನ್ನು ಸೈನ್ಸ್ ಇರಲಿಲ್ಲ. ಎಷ್ಟು ಬೆಂಡೆಕಾಯಿ ಮಾಡಿದ್ರೆ ಎಷ್ಟು ಪಲ್ಯ ಆಗುತ್ತೆ ಅಂತ ಅದಕ್ಕೆ ಮಾಡ್ಲಿಕ್ಕೆ ಏನೂ ಸೈನ್ಸ್ ಇರಲಿಲ್ಲ. ಸೀತಾರಾಮನ್ ಅಂತವರು ನಮ್ಮ ಪ್ರತಿಯೊಂದು ಮಹಿಳೆನೂ ಸೀತಾರಾಮನ್ನ ಇವತ್ತು ಹೇಳಬೇಕು ಅಂದರೆ ಗಂಡ ತರುವಂಥ ಸಂಬಳಕ್ಕೆ ತಕ್ಕಂತೆ ಮನೆ ನಡ್ಸ್ಕೊಂಡು ಹೋಗ್ತಾರಲ್ಲ, ಅದು ಆರ್ಥಿಕ ಸ್ವಾವಲಂಬನೆ ಆ್ಯಂಡ್ ಆರ್ಥಿಕ ನಮ್ಮನ್ನು ಒಂಥರ ಬಲಗೊಳಿಸ್ಲಿಕ್ಕೆ ಮಹಿಳಾ ಸಹಕಾರ ತುಂಬ ಇದೆ ಅಂತ ನಾನು ಹೇಳ್ತೀನಿ.
Thank you so much madam. ನಿಮಗೆ ಬ್ಯೂಟಿಫುಲ್ ಪೇಂಟಿಂಗ್ಸ್ ಹೀಗೆ ಮುಂದುವರಿಲಿ. ಸೊ ನಿಮ್ಮಿಂದ ಇನ್ನಷ್ಟು ಜನ ಉತ್ತೇಜನಗೊಂಡು ಅವರ ಮನಸ್ಸಿನ ನೋವುಗಳನ್ನು ಹೊರ ಹಾಕೋದಕ್ಕೆ ಇದನ್ನು ಅವರೊಂದು ಸಾಧನೆ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೊಮ್ಮೆ ವಿ ಒನ್ ಜೊತೆ ಮಾತಾಡೋದಕ್ಕಾಗಿ ತಮಗೆ ಹಾರ್ದಿಕವಾಗಿ ಅಭಿನಂದನೆಗಳು madam. Thank you so much. Thank you. ವೀಕ್ಷಕರೇ, ಇವತ್ತಿನ ಒಂದು ಚಿತ್ರಕಲಾ ಸಂತೆಯಲ್ಲಿ ಸಾಕಷ್ಟು ಜನ ದಿಗ್ಗಜರು ಇಲ್ಲಿ ಬಂದಿದ್ದಾರೆ. ಎಂ ಜಿ ಈಶ್ವರಪ್ಪ ಸರ್ ಇದ್ದಾರೆ, ಅಚ್ಯುತ್ ಸರ್ ಇದ್ದಾರೆ, ಹಾಗೆ ಈ ಒಂದು ಸ್ಟಾಲ್ನ ಏನು ರೆಪ್ರೆಸೆಂಟ್ ಮಾಡ್ತಿದ್ದಾರೆ, ಇಷ್ಟು ಬ್ಯೂಟಿಫುಲ್ ಪೇಂಟಿಂಗನ್ನು ಮಾಡಿದ್ದಾರೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಹೆಸರು ಹೆಸರು ಮೈಸೂರಿಂದ ಶಿವಕುಮಾರ್ ಅವರು ಬಂದಿದ್ದಾರೆ. ಮೊದಲನೇದಾಗಿ ನಾನು ನೇರವಾಗಿ ಈಶ್ವರಪ್ಪ ಸರ್ ಹತ್ರ ಮಾತಾಡ್ತಾ ಇದ್ದೀನಿ. ಸರ್, ನೀವೊಬ್ಬರು ಕೂಡ ಕಲಾವಿದರು ಕೂಡ ಹಲವಾರು ಕಲೆಯನ್ನು ಆಸ್ವಾದಿಸುತ್ತೀರಿ. ಇಷ್ಟೊತ್ತು ಈ ಸ್ಟಾಲ್ಗಳನ್ನೆಲ್ಲ ನೋಡ್ಕೊಂಡು ಬಂದ್ರಿ ಸರ್, ಏನು ಅನ್ನಿಸ್ತಾ ಇದೆ ಸರ್?
ಭಾಳ ಸಂತೋಷ ಆಗ್ತಾಯಿದೆ. ದಾವಣಗೆರೆಯ ಕಲಾ ಪ್ರೋತ್ಸಾಹಕರಿಗೆ, ಕಲಾವಿದರಿಗೆ ಮತ್ತು ಆರಾಧಕರಿಗೆ ಒಂದು ಒಳ್ಳೆಯ ಅವಕಾಶವನ್ನು ಈ ಚಿತ್ರಸಂತೆ ಅವಕಾಶ ಮಾಡಿಕೊಟ್ಟಿದೆ. ದಾವಣಗೆರೆ ಕಲಾವಿದರು ಅಷ್ಟೇ ಅಲ್ಲ, ಯಾದಗಿರಿ, ಶಿರಸಿ, ಶಿವಮೊಗ್ಗ, ದಾವಣಗೆರೆ, ಮೈಸೂರು ಮುಂತಾದ ಕಡೆಯಿಂದ ಕಲಾವಿದರು ಬಂದು ತಮ್ಮ ಹೊರ ರಾಜ್ಯಗಳಿಂದ ಬಂದಾರೆ.
ಇವನ್ ಹೊರ ರಾಜ್ಯಗಳಿಂದ ಕೂಡ ಬಂದಿದ್ದಾರೆ ಬಂದಿದ್ದಾರೆ
ಹೌದು, ಹೊರ ರಾಜ್ಯದಿಂದ ಬಂದು ಸತಾರದಿಂದ ಬಂದಿದ್ದಾರೆ.
ಹೌದು ಸರ್, ಹೌದು
ಇದನ್ನೆಲ್ಲ ನೋಡಿ ಭಾಳ ಸಂತೋಷ ಆಗಿದೆ. ಒಂದು ಒಳ್ಳೆಯ ಅವಕಾಶ ದಾವಣಗೆರೆಯ ಜನಗಳಿಗೆ. ಇಂಥದ್ದನ್ನು ಮತ್ತೆ ಮತ್ತೆ ಮಾಡಿ ನಮ್ಮ ಕಲಾಭಿರುಚಿ ಜಾಸ್ತಿ ಆಗುವ ಹಾಗೆ, ಕಲಾವಿದರನ್ನ ಪ್ರೋತ್ಸಾಹಿಸುವ ಹಾಗೆ ಮಾಡುವಂಥದ್ದು ಒಳ್ಳೆಯ ಕೆಲಸ. ಇದನ್ನು ಮಾಡಿದವರು ಎಲ್ಲರಿಗೂ ನಮ್ಮ ಹೃತ್ಪೂರ್ವಕವಾದ ಅಭಿನಂದನೆಗಳು ಸಲ್ಲುತ್ತೆ.
ಸರ್. ವಿಶೇಷವಾಗಿ ಎರಡು ದಿವಸ ಮಳೆ ಬಂದಿರೋದ್ರಿಂದ ಇವತ್ತು ಹೆಚ್ಚು ಜಾಸ್ತಿ ಇದೆ.
ಸೆಕೆ ಜಾಸ್ತಿ
ಆದರೂ ಕೂಡ ಈ ಬಿಸಿಲನ್ನ ಲೆಕ್ಕಿಸದೆ ಸಾವಿರಾರು ಜನ ಬರ್ತಾ ಇದ್ದಾರೆ ಸರ್, ಅದ್ರ ಬಗ್ಗೆ ಹೇಳ್ತೀರಿ?
ಅಲ್ಲ, ಬಿಸಿಲಿಗೆ ಬಾಡಿಗೆ ಬಿಸಿಲಿರುತ್ತೆ, ಜನ ನೋಡೋದು ನೋಡ್ತಿರ್ತಾರೆ.
ಓಕೆ,
ಆ್ಯಕ್ಚುಲಿ ಇಂಥವೆಲ್ಲ ಡಿಸೆಂಬರ್ ಟೈಮಲ್ಲಿ ನಡಿಬೇಕು, ಅದು ಸರಿಯಾದ ಸಮಯ ಅದು. ಯಾಕೆಂದ್ರೆ ಸಂಜೆ ನಾಲ್ಕು ಗಂಟೆಗೆ ಏನಾಗುತ್ತೆ ಗೊತ್ತಿಲ್ಲ, ಜೋರಾಗಿ ಇದ್ದಕ್ಕಿದ್ದಾಗನೇ ಮೋಡ ಗಾಳಿ ಬಂತು ಅಂದರೆ ಎಲ್ಲ ಪೂರ್ತಿ ಹೆಚ್ಚು ಹೆಚ್ಚು ಎದ್ವತ್ತದ್ದು ಆಗಿಬಿಡುತ್ತೆ.
ಹೌದು ಸರ್,
ಬಟ್ ಹಾಗಾಗದೇ ಇರಲಿ ಅಂತ ಆಶಿಸ್ತೇನೆ. ಈ ಥರದ ಚಿತ್ರಸಂತೆಗಳು ಡಿಸೆಂಬರ್ ಟೈಮಲ್ಲಾದರೆ ಒಂದು ಎರಡು ಮೂರು ದಿವಸ ಆದರೆ ವಿಂಗಡವಾಗಿ ನೋಡಲಿಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ.
ಹೌದು ಸರ್.
ಇದು ಪ್ರಾರಂಭ, ಇದು ಈ ಪ್ರಾರಂಭ ಮುಂದೆ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ.
ಸರ್, ಇದು ಕರ್ನಾಟಕದಲ್ಲಿ ಬೆಂಗಳೂರು ಹತ್ತೊಂಬತ್ತು ಬಾರಿ ಆಗಿದೆ ಸರ್. ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಬೆಂಗಳೂರನ್ನ ಹೊರತುಪಡಿಸಿ ದಾವಣಗೆರೆಯಲ್ಲಿ ಆಗ್ತಾ ಇರೋದು ಅದು ಇಪ್ಪತ್ತನೇ ಬಾರಿ. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇಪ್ಪತ್ತನೇ ಬಾರಿನ
ಹೌದು, ಅಂದ್ರೆ ಇದು ಮೊದಲನೇ ಬಾರಿ ದಾವಣಗೆರೆ, ಮೊದಲನೇ ಒಟ್ಟು ಇಪ್ಪತ್ತು.
ದಾವಣಗೆರೆ ಮೊದಲನೇ ಬಾರಿ. ಚಿತ್ರಕಲಾ ಪರಿಷತ್ ನಾನು ವರ್ಷ ವರ್ಷ ಹೋಗ್ತಿರ್ತೀವಿ, ಅದು ಮೊದಲನೇ ಬಾರಿ.
ಹಾಂ, ಇದು ದಾವಣಗೆರೆ ಮೊದಲನೇ ಬಾರಿ ಸರ್, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಚಿತ್ರಕಲಾ ಪರಿಷತ್ತು ತುಂಬ ಅದ್ಭುತವಾಗಿ ಅವರು ಇದು ಮಾಡ್ತಾರೆ. ಯಾಕೆಂದರೆ ಅಲ್ಲಿ ಒಂದು ಪರಿಷತ್ತಲ್ಲಿ ಚಿತ್ರಕಲೆಯನ್ನು ಶಾಶ್ವತವಾಗಿ ಅಲ್ಲಿ ಅವರಲ್ಲಿ ಎಕ್ಸಿಬಿಟ್ ಮಾಡ್ತಾರೆ. ಬಟ್ ದಾವಣಗೆರೆಯಲ್ಲಿ ಆಗ್ತಿರೋದು ವಾಣಿಜ್ಯ ನಗರದಲ್ಲಿ ಒಂದು ಕಲಾ ಪ್ರದರ್ಶನ ಆಗ್ತಿರೋದು ಭಾಳ ಸಂತೋಷದ ವಿಷಯ. ಹಾಗಂದ ತಕ್ಷಣ ವಾಣಿಜ್ಯ ನಗರ ಅಂದ ತಕ್ಷಣ ಅವರಿಗೆ ಕಲೆಗಳನ್ನು ನೋಡೋ ಪ್ರೋತ್ಸಾಹಿಸೋ ಗುಣ ಇಲ್ಲ ಅಂತೇನಲ್ಲ, ಅದನ್ನು ಈ ಥರದವನ್ನು ಮಾಡಿದರೆ ಅವರ ನಿಜವಾದ ಅಭಿರುಚಿಗಳು ಗೊತ್ತಾಗುತ್ತೆ.
ಹೌದು ಸರ್.
ಬೇರೆ ಊರುಗಳಿಂದ ಕಲಾವಿದರು ಬಂದು ಇಲ್ಲಿ ಪ್ರದರ್ಶನ ಮಾಡ್ತಿರೋದು ಭಾಳ ಸಂತೋಷದ ವಿಷಯ. ಅವ್ರನ್ನೆಲ್ಲ ನೋಡುವ, ಭೇಟಿ ಮಾಡುವ, ಅವರ ಎಕ್ಸಿಬಿಷನ್ಗೆ, ಅವರ ಪ್ರದರ್ಶನ ನೋಡೋ ಅವಕಾಶ ನಮಗೆ ದೊರಕಿದ್ದು ಭಾಳ ಸಂತೋಷ ಆಗಿದೆ. ಅದಕ್ಕೆ ಸಂಬಂಧಪಟ್ಟ ಎಲ್ಲ ಇದನ್ನು ಏರ್ಪಾಟು ಮಾಡೋರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲುತ್ತೆ.
ಧನ್ಯವಾದಗಳು ಸರ್. ಹಾಗೆಯೇ ಅಚ್ಯುತ್ ಸರ್, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾನೇನು ಪ್ರೊಫೆಷ್ನಲ್ ಆರ್ಟಿಸ್ಟ್ ಅಲ್ಲ, ಆದರೂ ಒಬ್ಬ ಕಲಾ ಅಭಿರುಚಿ ಇರೋ ವ್ಯಕ್ತಿಯಾಗಿ ನಾನು ಈ ಯಾರ್ಯಾರ ಈ ಆಯೋಜನೆ ಮಾಡಿದ್ದಾರೆ ಅವರೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ತಿಳಿಸ್ತೀನಿ.
ಪ್ರತಿನಿತ್ಯ ಅಲ್ಲ, ಆದರೂ ಸಾವಿರಾರು ವಿದ್ಯಾರ್ಥಿಗಳನ್ನ ನೀವು ಹುಟ್ಟಾಕ್ತಿದ್ದೀರಿ. ಹಾಂ ಸರ್,
ದಾವಣಗೆರೆಯಲ್ಲಿ ನಮಗೆ ಇಷ್ಟೆಲ್ಲ ಕಲಾವಿದರನ್ನ ಅವರ ಕಲೆಯನ್ನು ನೋಡೋ ಒಂದು ಅವಕಾಶ ಕಲ್ಪಿಸಿದ್ದೀರಿ, ಅವರೆಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಬಹಳ ಕ್ರಿಯೇಟಿವ್ ಆಗಿ ಅದ್ಭುತ, ಅಂದರೆ ಕಲೆಯ ಎಷ್ಟು ಪ್ರಾಕಾರಗಳು, ಎಷ್ಟು ಜನ ಎಷ್ಟು ಥರ ಯೋಚನೆ ಮಾಡ್ಬೋದು ಅನ್ನೋದನ್ನು ಇಲ್ಲಿ ಒಂದೊಂದು ಸ್ಟಾಲ್ ನೋಡಿದಾಗಲೂ ಒಂದು ಹೊಸ ಹೊಸ ಐಡಿಯಾ ಬರ್ತಾಯಿದೆ. ಅವರೇ ಅವು ಎಲ್ಲ ಎಲ್ಲ ಕಲಾವಿದರು, ಆಮೇಲೆ ಬೇರೆ ಬೇರೆ ದೇ ರಾಷ್ಟ್ರ ಸಾರಿ ಸ್ಟೇಟಿಂದ ಕರೆಸಿದ್ದೀರಿ, ಅದು ಕೂಡ ಬಹಳ ಒಳ್ಳೆಯ ಕೆಲಸ. ಇದು ಹೀಗೆ ಇನ್ನೂ ಚೆನ್ನಾಗಾಗಲಿ, ಮುಂದಿನ ವರ್ಷವೂ ಆಗಲಿ. ಸರ್ ಹೇಳಿದಾಗೆ ಒಂದು ಸ್ವಲ್ಪ ತಣ್ಣಗಿರೋ ಟೈಮ್ನಲ್ಲೇ ಮಾಡಿ, ಸೊ ನಾವು ಆರಾಮಾಗಿ ನಿಧಾನಕ್ಕೆ ಎಲ್ಲವನ್ನೂ ನೋಡೋ ಹಾಗಾಗಲಿ ಅಂಥೇಳಿ ಮತ್ತೊಮ್ಮೆ ಎಲ್ಲ ಆಯೋಜಕರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು ಸರ್ ನಿಮ್ಮ ಅಚ್ಯುತ್ ಸರ್ಗೆ ಹಾಗೆ ಸರ್ಗೆ. ಮುಖ ಮೂರು ದಿವಸ ನೀವು ಮಾಡಬೇಕು ಅಂತ ಹೇಳಿದ್ದು ಖಂಡಿತ ಸೂಕ್ತವಾಗಿದೆ. ಯಾಕೆಂದರೆ ಒಂದು ದಿವಸದಲ್ಲಿ ಈ ಒಂದು ಮಾಹಿತಿ ಎಲ್ರಿಗೂ ತಲುಪೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎರಡು ಮೂರು ದಿವಸ ಆದರೆ
ಮೊದಲನೇ ದಿವಸ ನೋಡ್ತೀವಿ, ಎರಡನೇ ದಿವಸ ವಿಚಾರ ಮಾಡ್ತೀವಿ, ಮೂರನೇ ದಿವಸ ಕೊಂಡ್ಕೊಳ್ತೀವಿ.
ಖಂಡಿತ ಸರ್, ಅದ್ಭುತ ಅದ್ಭುತ ಮಾತನ್ನೇ ಹೇಳಿದ್ರಿ ಸರ್. ಹೌದು,
ಅದು ಸ್ವಲ್ಪ ನೋಡ್ಬೇಕಲ್ಲ, ಹೌದು, ಯಾವ್ದು ಮಾಡೋದಕ್ಕೆ ಎಲ್ಲ ನೋಡಿದ್ಮೇಲೆ ಗೊತ್ತಾಗುತ್ತೆ ನಮಗೆ, ಒಂದು ಒಂದು ಐಡಿಯಾ ಬರುತ್ತೆ, ಇದು ನಮ್ಮ ಮನೆಗೆ ಸೂಕ್ತವಾದದ್ದು, ನಮ್ಮ ಅಭಿರುಚಿಗೆ ಸೂಕ್ತವಾದದ್ದು ಅಂತೇಳಿ.
ಮನೆಯವರೆಲ್ಲ ಕುಳಿತು ಮಾತಾಡ್ಬೋದು.
ಹೌದು,
ಆಮೇಲೆ ಇಲ್ಲಿ ಇನ್ನೊಂದು, ಈ ಇದರಿಂದ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ಅನುಕೂಲ ಆಗೋ ಥರ ಯಾವುದಲ್ಲ ಒಂದು ವೆಬ್ಸೈಟ್ನಲ್ಲಿ ಇದನ್ನು ಪ್ರೊಜೆಕ್ಟ್ ಮಾಡಿ, ಅನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಹಳ ಬೆಲೆ ಇದೆ, ಒಳ್ಳೆಯ ಕಲಾಕೃತಿಗಳಿಗೆ ತುಂಬ ದುಡ್ಡು ಕೊಟ್ಟು ಕೊಂಡ್ಕೋತಾರೆ. ಹಾಗಾಗಿ ನಮ್ಮ ಎಲ್ಲ ಕಲಾವಿದರಿಗೆ ವಿಶೇಷವಾದ ಒಂದು ಪ್ರೋತ್ಸಾಹ ಸಿಕ್ಕಾಗುತ್ತೆ. ಅದರಿಂದ ಈ ಆಯೋಜಕರಿಗೆ ನಂದೊಂದು ಸಲಹೆ, ಇದನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಯಾವುದಾದ್ರು ವೆಬ್ಸೈಟ್ಗೆ ಹಾಕಿ ಬೇರೆ ಕಡೆ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಕಲೆಗಳನ್ನೆಲ್ಲ ನೋಡಲಿಕ್ಕೆ ಅವಕಾಶ ಕೊಡಿ. ಅದರಲ್ಲೇ ಅವರು ಸೆಲೆಕ್ಟ್ ಮಾಡಿ ಆನ್ಲೈನ್ ಪರ್ಚೇಸ್ ಮಾಡೋದಕ್ಕೆಲ್ಲ ಈಗ ಅವಕಾಶ ಇದೆ, ಅದನ್ನೆಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಾನು.
ರೀಸೆಂಟಾಗಿ ಗೊತ್ತು ತಮಗೆಲ್ಲ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದೇ ಒಂದು ಪೇಂಟಿಂಗ್ ನೂರು ಕೋಟಿಗೆ ಹೋಗಿದೆ.
ಹೌದು ಹೌದು, ಅಲ್ಲಲ್ಲ, ಅದು ನಮ್ಮ ಕಲಾವಿದರಿಗೂ ಸಿಗಲಿ ಆ ಥರ ಅವಕಾಶ. ಯಾಕೆಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾರೋ ಬೇರೆ ದೇಶದ ಕಲಾವಿದರು ಸಣ್ಣ ಪುಟ್ಟದಕ್ಕೆಲ್ಲ ನಾವು ಹೊಗಳ್ತೀವಿ, ಆದರೆ ನಮ್ಮದೇ ಗೊತ್ತಿರೋಲ್ಲ. ಭಾಳ ಪ್ರತಿಭಾವಂತರ ಕಲಾವಿದರು ಇಲ್ಲಿದ್ದಾರೆ, ಅವ್ರಿಗೆಲ್ಲ ಒಂದು ಅವಕಾಶ ಆಗುತ್ತೆ.
ಖಂಡಿತ ಸರ್, ನಿಮ್ಮ ಒಂದು ಸಲಹೆಯನ್ನು ನಾವು ಕೂಡ ಆಯೋಜಕರಿಗೆ ತಲುಪಿಸ್ತೀವಿ. ಖಂಡಿತ ಈ ಒಂದು ಮಾಹಿತಿ, ಈ ಒಂದು ಏನು ಎಕ್ಸಿಬಿಷನ್ ನಡೀತಾ ಇದೆ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೆಬ್ಸೈಟ್ಗಳಲ್ಲಿ ದಾಖಲಾಗಲಿ ಅಂತ ನಾವು ಕೂಡ ಕೇಳ್ಕೊಳ್ತೀವಿ. ಹಾಗೆಯೇ ಈ ಒಂದು ಸಂಸ್ಥೆಯ I mean ಈ ಒಂದು ಸ್ಟಾಲ್ನ ಮೈಸೂರಿನ ಶಿವಕುಮಾರ್ ಅವರಿದ್ದಾರೆ, ಅವ್ರ ಜೊತೆ ಮಾತಾಡ್ತಾ ಇದ್ದೀನಿ. ಸರ್, ಹೇಗೆ ಅನ್ನಿಸ್ತಾ ಇದೆ ದಾವಣಗೆರೆ?
ಏನಿಲ್ಲ, ತುಂಬ ಖುಷಿ ಆಗ್ತಾ ಇದೆ ಸರ್. ಇಲ್ಲಿ ಆರ್ಗನೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಮಗೆ. ಮತ್ತು ಇನ್ನೊಂದೇನಂತಂದರೆ ಇಲ್ಲಿ ಹೊಸ್ದಾಗಿ ಈ ವರ್ಷದಿಂದ ಪ್ರಾರಂಭ ಆಗಿರೋದ್ರಿಂದ ಏನಿಲ್ಲ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಬೆಂಗಳೂರಿಗೆ ಹೋಲ್ಸ್ಕೊಂಡ್ರೆ ಇಲ್ಲಿ ನೋಡಿದ್ರೆ ಚೆನ್ನಾಗಾಗಿದೆ.
ಊಟ ತಿಂಡಿ ವ್ಯವಸ್ಥೆ ಎಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಾಗಿದೆ ಸರ್, ಎಲ್ಲ ಚೆನ್ನಾಗಾಗಿದೆ. ಆರ್ಗನೈಸಿಂಗ್ ಎಲ್ಲ ಚೆನ್ನಾಗಾಗಿದೆ. ನೋಡೋಣ ಇನ್ನು ಸಾಯಂಕಾಲ ತನಕ ಏನಾಗುತ್ತೆ ನೋಡೋಣ. ಬಟ್ ಇದು ಅದೇ ಸರ್ ಹೇಳ್ದಂಗೆ ಇಲ್ಲಿ ಯಾರಿಗೂ ಅಷ್ಟಾಗಿ ಇನ್ನೂ ಇದಾಗಿಲ್ಲ, ಯಾವ ಥರ ಬೈ ಮಾಡಬೇಕು ಏನು ಅಂತ ಆ ಥರ ಇದಾಗಿಲ್ಲ. ಅದಾದರೆ ಆಟೋಮೆಟಿಕಲಿ ಚೆನ್ನಾಗಾಗುತ್ತೆ. ಚೆನ್ನಾಗಾಗಿದೆ ಸರ್. Thank you sir. ಇಲ್ಲಿ
Thank you so much sir. ಮೈಸೂರಿಂದ ಬಂದಿದ್ದೀರಿ ಬೆಣ್ಣೆನಗರಿಗೆ, ಮತ್ತೊಮ್ಮೆ ತಮಗೆ ಹಾರ್ದಿಕವಾಗಿ ಸ್ವಾಗತವನ್ನು.
okay okay thank you sir, thank you thank you. ವಂದನೆ.
Madam, ನೀವೇನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಅವ್ರು ಹೇಳಿದ್ರಲ್ಲ, ಅವ್ರು ಹೇಳಿದ್ದೆ ನಾವು ಹೇಳೋದು sir.
Okay, thank you so much. ವೀಕ್ಷಕರೇ, ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ, ದಯವಿಟ್ಟು ಈ ಒಂದು ಸ್ಟಾಲ್ಗಳಿಗೆ ಬನ್ನಿ. ಯಾಕೆಂದರೆ ದೂರದ ಊರು ಊರುಗಳಿಂದ, ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ಅವರ ಒಂದು ಕಲಾತ್ಮಕತೆಯನ್ನು ನಾವು ಆಹ್ವಾನ ಸ ನೋಡೋಣ, ಹಾಗೆಯೇ ಅದನ್ನು ಪರ್ಚೇಸನ್ನು ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ಮಾಡೋಣ ಅಂತೇಳಿ ಈ ಸಂದರ್ಭ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ. ದರ್ಶಿನಿ ಅವರು ಈ ಒಂದು ಸ್ಟಾಲನ್ನು ಮೇಂಟೈನ್ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಅವ್ರ ಬ್ಯೂಟಿಫುಲ್ ಪೇಂಟಿಂಗ್ಸು ವಿಧ ವಿಧವಾಗಿ ನಾವು ನೋಡ್ತಾ ಇದ್ದೀವಿ. ಹಲವಾರು ಕಲೆಗಳಿಗೆ ಜೀವವನ್ನು ಕೊಟ್ಟಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಮೇಡಮ್, ಏನು ಅನ್ನಿಸ್ತಾ ಇದೆ ಪೇಂಟಿಂಗ್?
ಖುಷಿ ಅನ್ನಿಸ್ತಾ ಇದೆ ಸರ್.
ಓಕೆ, ದಾ ಬೆಂಗಳೂರನ್ನ ಹೊರತುಪಡಿಸಿದ್ರೆ ವೆರಿ ಫಸ್ಟ್ ಟೈಮ್ ಇಲ್ಲಿ ಇದನ್ನು ಆರ್ಗನೈಸ್ ಮಾಡ್ತಾ ಇರೋದು. ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಮತ್ತು ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗೆ ಅನಿಸ್ತಾ ಇದೆ?
ಅಲ್ಲಿದು ಏನು ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಇಲ್ಲಿದಂತೂ ಫಸ್ಟ್ ಟೈಮು, ಸೊ ಅದಕ್ಕಿಂತ ತುಂಬ ಚೆನ್ನಾಗೇ ಆಗಿದೆ ಅಂತ ಅನ್ಕೊತೀನಿ.
ಓಕೆ,
ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲ ಎಲ್ಲರದ್ದು ಪೇಂಟಿಂಗ್ಸ್ಗಳು ಆಗಿರ್ಬೋದು, ಸ್ಟೂಡೆಂಟ್ಸ್ ವರ್ಕ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಆಪರ್ಚುನಿಟಿ ಮಾಡಿಕೊಟ್ಟಿರೋರ್ಗಂತೂ ತುಂಬ thanks.
ಪಬ್ಲಿಕ್ಕಿಗೆ ಏನು ಕರೆ ಕೊಡೋಕೆ ಇಷ್ಟಪಡ್ತೀರಿ? ಯಾಕೆಂದರೆ ಎಲ್ಲರೂ ಅವ್ರವ್ರದ್ದೇ ಲೋಕದಲ್ಲಿ ಇರ್ತಾರೆ. ಸೊ ಈ ಒಂದು ಪೇಂಟಿಂಗನ್ನು ನೋಡಬೇಕು ಅಂದರೆ ಒಂದು ಎಕ್ಸ್ಟ್ರಾ ಹಾರ್ಟ್ ಬೇಕಾಗತ್ತೆ. ಕೇವಲ ಎರಡು ಕಣ್ಣುಗಳಿಂದ ಈ ಪೇಂಟಿಂಗನ್ನು ನೋಡೋದಕ್ಕಾಗಲಿ ಅಥವಾ ಅದು ಭಾವನೆಗಳನ್ನ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಏನು ಹೇಳ್ತೀರಿ?
ಇಲ್ಲ, ಎಷ್ಟೋ ಜನ ಆರ್ಟಿಸ್ಟ್ಗಳು ಆ್ಯಕ್ಚುಲಿ ಫೈನ್ ಆರ್ಟ್ಸ್ ಆಗಿಲ್ಲ ಅಂದ್ರೂ ಒಳಗಡೆ ಕೂತಿದ್ದಾರೆ ಎಷ್ಟೋ ಜನ.
ಓಕೆ
ಇವರೆಲ್ಲ ಹೊರಗಡೆ ತರ್ತಾ ಇದ್ದಾರೆ. ಸೊ ನನ್ನ ಅಂದರೆ ನಮ್ಮಂಥ ಎಷ್ಟೊಂದು ಜನ ಆರ್ಟಿಸ್ಟ್ಗಳು ಎಲ್ಲರೂ ದಾವಣಗೆರೆಯಿಂದ ಹೊರಗೆ ಬಂದು ಸೊ ದಾವಣಗೆರೆನ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ ಅದಕ್ಕೆಲ್ಲರೂ ಪ್ರೋತ್ಸಾಹ ಕೊಡ್ ಕೊಡಬೇಕು ಇನ್ನು.
ಹ್ಞೂ ಹ್ಞೂ ಓಕೆ, ಸೊ ಈ ಥರ ಎಕ್ಸಿಬಿಷನ್ಸ್ಗಳು ಆಗಾಗ ನಡೀತಾ ಇದ್ದರೆ ಒಳ್ಳೇದು ಅಂತ ಹೇಳ್ತೀರಿ.
ಹಾಂ, ಇದು ಹಿಂಗೆ ಮುಂದೆ ಕಂಟಿನ್ಯೂ ಆಗ್ತಾ ಹೋಗಬೇಕು. ಅದು ಮಾತ್ರ ರಿಯಲಿ ತುಂಬ ಚೆನ್ನಾಗಿದೆ ದಾವಣಗೆರೆಗೆ.
Thank you so much. ತುಂಬ ಚೆನ್ನಾಗಿದೆ ನಿಮ್ಮ ಪೇಂಟಿಂಗ್ಸ್, ಹೀಗೆ ಮುಂದುವರಿಲಿ. ವೀಕ್ಷಕರೇ, ನೋಡ್ತಾ ಇದ್ದೀರಿ ಹಲವಾರು ಪೇಂಟಿಂಗ್ಗಳಿಗೆ. ಸಾರಿ, ಓಕೆ, ನಿಮ್ಮ ಸ್ಟೂಡೆಂಟ್ಸ್ಗಳು ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ನಾವು ವಿ ಒನ್ ವಾಹಿನಿ ವತಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಕಾರ್ಯಕ್ರಮಕ್ಕೆ ಹಲವಾರು ರೀತಿಯಿಂದ ಪ್ರೋತ್ಸಾಹ ನೀಡ್ತಕ್ಕಂಥ ಅಭಿ ಕಾಟನ್ ಬಕೇಶ್ ಅವ್ರು ನಮ್ಮ ಜೊತೆ ಇದ್ದಾರೆ. ಸರ್, ಏನು ಹೇಳ್ತೀರಿ? ಈ ಥರ ಒಂದು ದಾವಣಗೆರೆ ಯಾವಾಗಲೂ ಬ್ಯುಸಿ ಶೆಡ್ಯೂಲಲ್ಲಿ ಇರುತ್ತೆ. ಸೊ ಜನ ಇದನ್ನು ಒಂದು ಒಳ್ಳೆ ಎಂಟರ್ಟೈನ್ ಮೋಡಿಗೆ ಹೋಗಿದ್ದಾರೆ.
ಹೌದು. ಇಲ್ಲ, ತುಂಬ ಒಳ್ಳೆಯ ಕಾನ್ಸೆಪ್ಟ್.
ಹ್ಞೂ
ಈ ಥರ ವರ್ಷ ವರ್ಷ ನಮ್ಮ ದಾವಣಗೆರೆಯಲ್ಲಿ ನಡೀಲಿ ಅಂತ.
ಹ್ಞೂ ಓಕೆ,
ಪೇಂಟಿಂಗು
ಯೂಶಲಿ ಬೆಂಗಳೂರಲ್ಲಿ ಮಾತ್ರ ನಡೀತಾ ಇತ್ತು. ಹತ್ತೊಂಬತ್ತು ಬಾರಿ ಬೆಂಗಳೂರಲ್ಲಿ ನಡೆದಿದೆ.
ಹೌದು ಹೌದು ಹಾಂ
ಇಪ್ಪತ್ತನೇ ಬಾರಿ ಕರ್ನಾಟಕ ಬಿಟ್ಟು, I mean Bengaluru ಬಿಟ್ಟು ಯಾರು ಹೊರಗಡೆ ಬಂದಿದೆ ಅಂದರೆ ಅದು ದಾವಣಗೆರೆಗೆ ಬಂದಿರೋದು.
ದಾವಣಗೆರೆ ಇಲ್ಲ, ಇದರಲ್ಲಿ ಇಲ್ಲ, ಅಜಯ್ ಅವ್ರ ಪ್ರಯತ್ನವೂ ಭಾಳ ಇದೆ.
ಸೊ ಅದನ್ನೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಹ್ಞೂ
ಮೇಯರ್ ಅಜಯ್ ಕುಮಾರ್.
ಓಕೆ.
ಮತ್ತು
ಸೊ ಆರ್ಗನೈಸರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀವಿ ಸರ್? ಈ ಥರ ಪದೇ ಪದೇ ಮಾಡಬೇಕು ಅಂತ ಎಲ್ಲರೂ, ನಾವು ಏನು ಎಷ್ಟು ಜನ ಮಾತಾಡ್ಸಿದ್ವಿ ಎಲ್ಲರೂ ಹೇಳಿದ್ರು ಈಗ ಅದು ಆಗಾಗ ನಡೀತಾ ಇರಬೇಕು, ಹಾಗಾದಾಗ ಮಾತ್ರ ಕಲೆ ಹೊರಗಡೆ ಬರುತ್ತೆ ಅಂತ.
ಇಲ್ಲ ನಡೀತಾ ಇಲ್ಲ ಇಲ್ಲ ನಡೀತಾ ಇರಬೇಕು. ಕಲಾವಿದರಿಗೆ ಒಂದು ಪ್ರೋತ್ಸಾಹ ಪ್ರೋತ್ಸಾಹ ಸಿಕ್ಕಂಗೆ.
ಪ್ರೋತ್ಸಾಹ ಸಿಗತ್ತೆ. ಓಕೆ. ಆಮೇಲೆ ವಿಶೇಷವಾಗಿ ಅವ್ರಿಗೆ ಯಾವುದೇ ರೀತಿ ಅರ್ನಿಂಗ್ಸ್ ಅಂತಿರಲ್ಲ ಸರ್, ಎಲ್ಲ ಇದನ್ನ ಒಂಥರ ಸೈಡ್ ಇದು ಮಾಡ್ಕೊಂಡಿದ್ದಾರೆ.
ಹೌದು,
ಸೊ ಅವರಿಗೆ ಏನಾದರೂ ಪ್ರೋತ್ಸಾಹ ಸಿಗೋದಕ್ಕೆ ಏನು ಹೇಳ್ತೀರಿ ಸರ್?
ಇಲ್ಲ ಸರ್ಕಾರದಿಂದ ಅವರಿಗೂ ಸ್ವಲ್ಪ ಅದಕ್ಕೆ ಪ್ರೋತ್ಸಾಹ ಕೊಡುವ ಹಾಗೆ ಆಗಬೇಕು.
ಪ್ರೋತ್ಸಾಹ ಕೊಡೋ ಹಾಗಾಗಬೇಕು ಸರ್. ಖಂಡಿತ ಸರ್.
ಇಲ್ಲ, ತುಂಬ ಒಳ್ಳೆ ಕಾನ್ಸೆಪ್ಟ್.
ಓಕೆ
ಪದೇ ಪದೇ ದಾವಣಗೆರೆಗೆ ಬರ್ತಾ ಇರಲಿ, ವರ್ಷ ನಡೀತಾ ಇರಲಿ.
ಓಕೆ ಸರ್, ಖಂಡಿತ ಸರ್. ಈ ಥರದ ಕಾರ್ಯಕ್ರಮಗಳು ನಡಿಬೇಕು ಅಂದರೆ ನಿಮ್ಮಂಥ ಆಯೋಜಕರು ಬೇಕಾಗತ್ತೆ. ಮತ್ತೊಮ್ಮೆ ನಾವು ಅಜಯ್ ಮತ್ತು ಅವ್ರ ತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ನೀವು ಕೂಡ ಸಾಕಷ್ಟು ಪ್ರೋಗ್ರಾಮ್ಗಳಿಗೆ ಸ್ಪಾನ್ಸರ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ. ನಿಮಗೂ ಕೂಡ ಹಾರ್ದಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನಿಮ್ಮ ಸೇವೆ ಕೂಡ ಹೀಗೆ ಮುಂದುವರಲಿ ಅಂತ ಮತ್ತೊಮ್ಮೆ ಧನ್ಯವಾದಗಳು sir. Thank you so much. ವೀಕ್ಷಕರೇ, ಇವತ್ತು ನನಗೆ ಅತ್ಯಂತ ಹೆಮ್ಮೆಯ ವಿಚಾರ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಒಂದು ಕಡೆ ಏನು ನಾನು ದಾವಣಗೆರೆಯ ಚಿತ್ರಸಂತೆಯಲ್ಲಿದ್ದೀನಿ, ಇನ್ನೊಂದು ಕಡೆ ನಮ್ಮ ದಾವಣಗೆರೆ ಅತ್ಯಂತ ಹೆಮ್ಮೆಯ ವಿಚಾರ, ಕರ್ನಾಟಕದ ಒಂದು ಪ್ರತಿಷ್ಠಿತ ಚಾನಲ್ ಆಗಿರ್ತಕ್ಕಂಥ ಜೀ ಕನ್ನಡದಲ್ಲಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅಂತ ಏನು ಶೋ ನಡೀತಾ ಇದೆ. ಅದಕ್ಕೆ ನಮ್ಮ ದಾವಣಗೆರೆಯ ಬೆಣ್ಣೆನಗರಿಯ ಹುಡುಗಿ ಆಶ್ರಿತಾ ಶ್ರೀನಾಥ್ ಅವರು ಆಯ್ಕೆಯಾಗಿದ್ದಾರೆ. ನಿಜಕ್ಕೂ ಇದು ಅತ್ಯಂತ ಹೆಮ್ಮೆಯ ವಿಚಾರ. ಇವರು ಈಗಾಗಲೇ ಆ ಒಂದು ವೇದಿಕೆ ಮೇಲೆ ಸಾಕಷ್ಟು ಪ್ರದರ್ಶನಗಳು ನೀಡ್ತಾ ಇದ್ದಾರೆ. ಹಲವಾರು ವರ್ಷಗಳಿಂದ ಅದೇ ಸಿದ್ಧತೆಯಲ್ಲಿದ್ದು ಈಗ ಅವರಿಗೆ ಅದೃಷ್ಟ ಒಲಿದು ಬಂದಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅವ್ರ ಜೊತೆ ಮಾತಾಡೋಣ. ಮೊದಲನೇದಾಗಿ ತಮಗೆ ಹಾರ್ದಿಕವಾಗಿ ಅಭಿನಂದನೆಗಳು.
Thank you so much.
ಹೇಗೆ ಅನ್ನಿಸ್ತಾ ಇದೆ ಪುಟ್ಟ, ಈ ಒಂದು ಸೆಲೆಕ್ಷನ್ ಆಗಿರೋದೇ ಒಂದು ದೊಡ್ಡ ಸಾಧನೆ?
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ, ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ತುಂಬ ವರ್ಷದಿಂದ ವೆಯ್ಟ್ ಮಾಡ್ತಿದ್ದೆ ಯಾವುದಾದ್ರೂ ಒಂದು ಸ್ಟೇಜ್ ಸಿಗಬೇಕು ನನ್ನ ಟ್ಯಾಲೆಂಟ್ನ ಪ್ರೂವ್ ಮಾಡೋದಕ್ಕೆ. ಸೊ ಇವತ್ತು ಅದಾಗಿದೆ, ತುಂಬಾ ಖುಷಿಯಾಗಿದೆ, ಹೇಳೋಕ್ಕಾಗಲ್ಲ.
ಓಕೆ
ಬಟ್ ಎಲ್ಲರಿಗೂ ಪ್ರೂವ್ ಮಾಡಿ ತೋರಿಸ್ತೀನಿ ನಾನೇನು ಅಂತ.
ಓಕೆ ನಿಮ್ಮ ಡ್ಯಾನ್ಸ್ ಟೀಚರ್ ಯಾರು? ಅವರ ಪ್ರೇರೇಪಣೆ ಎಲ್ಲ ಹೇಗಿತ್ತು, ಹೇಗೆ ಸಪೋರ್ಟ್ ಮಾಡಿದ್ರು?
ಅವ್ರದ್ದು ಮುಂಚೆ ಅವ್ರ ಅವ್ರ ಹತ್ರ ಇದ್ದೆ, ಲೈಕ್ ಮುಂಚೆಯಿಂದ ತುಂಬ ಸಣ್ಣವಳಿಂದನೂ ಅವ್ರ ಜೊತೆಗೆ ಇದ್ದೆ.
ಓಕೆ
ಸೊ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ.
ಓಕೆ ನಿಮ್ಮ ಪೇರೆಂಟ್ಸ್ದು ಕಷ್ಟ ತುಂಬ ಇತ್ತು ಅಂತ ಕೇಳ್ಪಟ್ವಿ, ಏನು ಹೇಳ್ತೀವಿ?
ಸೊ ಅವ್ರಕ್ಕಿಂತ ಜಾಸ್ತಿ ಅದೇ ಪೇ ಮಾಸ್ಟರ್ಕಿಂತ ಜಾಸ್ತಿ ಪೇರೆಂಟ್ಸ್ದು, ಪಪ್ಪ ಮಮ್ಮಿದೇ ತುಂಬ ಸಪೋರ್ಟ್ ನನಗೆ.
ಓಕೆ,
ಅಮ್ಮ ಅಂತೂ ತುಂಬಾ ಕಷ್ಟಪಟ್ಟಿದ್ದಾರೆ. ಸ್ಟೇಜ್ ಹತ್ತಿಸ್ಬೇಕು ಅಂತ ಭಾಳ ಕೆಟ್ಟ ನಿರ್ಧಾರ ಮಾಡಿ ಕೆಟ್ಟ ಹಠ ಹಿಡಿದು ಹತ್ತಿಸಿದ್ದಾರೆ, ಹತ್ತಿದ್ದೀನಿ.
ಓಕೆ.
ಸೊ
ದಾವಣಗೆರೆ ಜನತೆ ನಿಮ್ಮಿಂದ ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೋಬೋದು?
ಒಳ್ಳೆ ಪರ್ಫಾರ್ಮೆನ್ಸು, ವಿನ್ ಆಗಿ ಬರ್ತೀನಿ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ.
Thank you so much and heartly congratulations. ಇದೇ ಸಂದರ್ಭದಲ್ಲಿ ಇವರ ಒಂದು ತಂದೆ ಆಗಿರ್ತಕ್ಕಂಥ ಶ್ರೀನಾಥ್ ಅವರಿದ್ದಾರೆ. ಹಾಗೆಯೇ ಓಕೆ, ಏನು ಓದ್ತಾ ಇದ್ದೀರಿ ಇವಾಗ?
ಇವಾಗ ಫಸ್ಟ್ ಪಿ ಯು ಓದ್ತಾ ಇದ್ದೀನಿ, R G P U C.
ಓಕೆ, ಯಾವ college? Okay. ದಾವಣಗೆರೆಯ ಜನತೆ ಎಲ್ಲರಲ್ಲೂ ನಾನು ಕೂಡ ಕೇಳ್ಕೊಳ್ತಾ ಇದ್ದೀನಿ, ದಾವಣಗೆರೆಯ ಒಂದು ಮುದ್ದು ಮುದ್ದಾದ ಹುಡುಗಿ ಈಗ ಡಿ ಕೆ ಡಿಗೆ ಚಾನ್ಸನ್ನು ಪಡೆದುಕೊಂಡಿದ್ದಾಳೆ. ಇವಳಿಗೆ ನಿಮ್ಮೆಲ್ಲರ ಸಪೋರ್ಟ್ ಬೇಕಾಗತ್ತೆ. ಪ್ರತಿ ವಾರ ಇವರ ಒಂದು ಪರ್ಫಾರ್ಮೆನ್ಸ್ ಮುಗಿದ ಮೇಲೆ ಇವರು ಓಟನ್ನು ಡಿಮ್ಯಾಂಡ್ ಮಾಡ್ತಾರೆ. ಸೊ ನಾವೆಲ್ಲರೂ ದಾವಣಗೆರೆಯ ಜನತೆ ಇವರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಸಪೋರ್ಟ್ ಮಾಡಿ ಈ ಸರಿ ದಾವಣಗೆರೆಯ ಒಂದು ಕೀರ್ತಿ ಪತಾಕೆಯನ್ನು ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಹೊರ ರಾಜ್ಯಗಳಲ್ಲೂ ಕೂಡ ಪಸರಿಸೋ ಹಾಗೆ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಒಂದು ಕರ್ತವ್ಯ ಆಗಿದೆ, ನಮ್ಮ ಜವಾಬ್ದಾರಿ ಆಗಿದೆ. ಅದನ್ನು ನಾವು ನೀವೆಲ್ಲ ಮಾಡೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವರ ಜೊತೆಗೆ ಇವರ ತಂದೆ ತಾಯಿ ಕೂಡ ಇಲ್ಲಿದ್ದಾರೆ, ಅವ್ರ ಜೊತೆನೂ ಕೂಡ ಒಂದೆರಡು ಮಾತುಗಳನ್ನ ಕೇಳೋಕೆ ಇಷ್ಟಪಡ್ತೀನಿ. ಶ್ರೀನಾಥ್ ಅವರು ಹಾಗೆ ಆಶಾ ಅವರು ಬರಬೇಕು ಅಂತ ಕೇಳ್ಕೊ. ವೀಕ್ಷಕರೇ, ವೃತ್ತಿಯಲ್ಲಿ ಎಲ್ಲರನ್ನೂ ಚೆನ್ನಾಗಿ ತೋರಿಸೋ ಅಂಥ ಒಂದು ಪ್ರಯತ್ನ ಮಾಡ್ತಕ್ಕಂಥ ಫೋಟೋಗ್ರಫರ್ ಆಗಿರ್ತಕ್ಕಂಥ ಶ್ರೀನಾಥ್ ಅವರು ಆ ಭಗವಂತನ ಒಂದು ಕಲೆಯನ್ನೇ ಇದ್ದಿದ್ದಕ್ಕಿಂತ ಹೆಚ್ಚಾಗಿ ಇವರು ಚೆನ್ನಾಗಿ ತೋರಿಸೋ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಸೊ ಅವ್ರಿಗೆ ಮತ್ತೊಮ್ಮೆ ಹಾರ್ದಿಕವಾಗಿ ಅಭಿನಂದನೆಗಳು. ಯಾಕೆಂದರೆ ಅವರ ಮಗಳು ಈಗ ಡಿ ಕೆ ಡಿಗೆ ಸೆಲೆಕ್ಟ್ ಆಗಿದ್ದಾರೆ. ಅವರ ಒಂದು ಫಸ್ಟ್ ಎಕ್ಸ್ಪ್ರೆಷನ್ಸ್ ಹೇಗಿದೆ ಅಂತ ಕೇಳೋಣ. ಸರ್, ಮೊಟ್ಟ ಮೊದಲನೇದಾಗಿ ತಮಗೆ ಹಾರ್ದಿಕವಾಗಿ ಅಭಿನಂದನೆಗಳು. ಏನು ಅನ್ನಿಸ್ತಾ ಇದೆ ಸರ್ ಮಗಳ ಒಂದು ಸೆಲೆಕ್ಷನ್?
ತುಂಬ ಖುಷಿಯಾಗಿದೆ.
ಓಕೆ,
ಅದು ನಮ್ಮ ಮಗಳು ಎರಡು ವರ್ಷದವಳಿದ್ದಾಗಿಂದನೂ ಈ ಒಂದು ಡ್ಯಾನ್ಸ್ ಫೀಲ್ಡಿಗೆ ಬಂದಿದ್ದಾಳೆ. ಅವಳದೊಂದು ಆಸೆ, ಬಹುದಿನಗಳ ಆಸೆ, ಬಹುದಿನಗಳ ಕನಸು, ಬಹು ವರ್ಷಗಳ ಕನಸು ಇವತ್ತು ನನಸಾಗಿದೆ. ಇದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಖುಷಿಯಾಗಿದೆ. ನಮ್ಮ ಮಗಳು ಆಸೆ ಇವತ್ತು ಈಡೇರಿದ್ದಕ್ಕೆ ಅದು ಹೇಳಲಿಕ್ಕಾಗದಂಥ ಒಂದು ಸಂತೋಷ ಆಗಿದೆ. ಈ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ದಾವಣಗೆರೆಯ ಜಿಲ್ಲೆಯ ಕರ್ನಾಟಕ ರಾಜ್ಯದ ಜನತೆ ನಮ್ಮ ಮಗಳನ್ನು ನಮ್ಮ ಮಗಳಿಗೆ ಸಪೋರ್ಟ್ ಮಾಡಬೇಕು ಅಂತೇಳಿ, ಹುರಿದುಂಬಿಸುವ ಮೂಲಕ ಸಪೋರ್ಟ್ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಧನ್ಯವಾದಗಳು. ತಾಯಿಯಾಗಿ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಸಾಕಷ್ಟು ಕಷ್ಟಪಟ್ಟಿದ್ದೀರಿ.
ಕಷ್ಟ ಅಂತ ಹೇಳಿದ್ರೆ ಭಾಳ ಇದೆ, ಬಟ್ ಕಷ್ಟ ಎಲ್ಲ ಬೇಡ. ಕಷ್ಟದ ದಿನಗಳೆಲ್ಲ ದೂರ ಆಗಿ ಈಗ ಒಳ್ಳೆ ದಿನಗಳು ಬಂದಿದ್ದಾವೆ. ಸೊ ಒಳ್ಳೆ ದಿನಗಳೇ ಜನಗಳು ನೋಡಲಿ. ಸೊ ಹಿಂದೆ ಮುಂದೆ ನೆಕ್ಸ್ಟ್ ಅವ್ರು ಎಷ್ಟು ಸಪೋರ್ಟ್ ಮಾಡ್ತಾರೋ, ಈಗ ನಾನು ಹಿಂದೆ ಮಾಡಿದ್ದೆಲ್ಲ ಬೇಡ, ಈಗ ಮುಂದೆ ನೀವುಗಳ ಸಪೋರ್ಟೇ, ನಿಮ್ಮ ಸಪೋರ್ಟೇ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವಳಿಗೆ ವೋಟಿಂಗ್ ಇರುತ್ತೆ, ವೋಟಿಂಗ್ ಮಾಡಿ ಸಪೋರ್ಟ್ ಮಾಡಿ ವಿನ್ ಆಗೋಕ್ಕೆ ಚಾನ್ಸ್ ಕೊಟ್ಟರೆ ನಮ್ಮ ದಾವಣಗೆರೆ ಹೆಸರು ತುಂಬ ಟಾಪಲ್ಲಿ ಹೋಗುತ್ತೆ ಕರ್ನಾಟಕದಲ್ಲಿ. ಸೊ ಅದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ ಅಷ್ಟೆ.
ವೈಯಕ್ತಿಕವಾಗಿ ಮಗಳಿಂದ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ?
ನಿರೀಕ್ಷೆಗೂ ಮೀರಿದ್ದು ಇದೆ, ಅವಳ ಕಲೆ ಇದೆ ಅವ್ರ ಹತ್ರ. ಸೊ ನಾನು ನಿರೀಕ್ಷೆ ಏನು ಇಟ್ಕೊಂಡಿದ್ದೆ ಅಂತ ಅವಳಿಗೆ ಗೊತ್ತಿದೆ. ಸೊ ಅದಕ್ಕೂ ಮೀರಿದ್ದು ಅವಳು ತೋರಿಸ್ತಾಳೆ ಅಂತ ನನಗೆ ಗೊತ್ತಿದೆ ಪರ್ಫಾರ್ಮೆನ್ಸ್.
ಧನ್ಯವಾದಗಳು. ಅಕ್ಕ ಸೆಲೆಕ್ಟ್ ಆಗಿದ್ದಾರೆ, ಏನು ಅನ್ನಿಸ್ತಾ ಇದೆ?
ಭಾಳ ಖುಷಿ ಅನ್ನಿಸ್ತಿದೆ. ಅಕ್ ಅಕ್ಕ ಟಿ ವಿಯಲ್ಲಿ ಬರ್ತಾರಂತ ನಾನು ನೋಡ್ಬೇಕಂತ ಭಾಳ ಆಸೆ ಇದೆ. ಖುಷಿ ಪಟ್ ಖುಷಿಯಾಗಿದೆ. ಅಕ್ಕ ಅಕ್ಕ ಒಂದ್ಸಲಿ ಟಿ ವಿಯಾಗ ಬಂದಿದ್ದು ನಾನು ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ.
ಅಕ್ಕ ಗೆಲ್ತಾರೆ ಅಲ್ವಾ?
ಗೆಲ್ತಾರೆ, ಪಕ್ಕ ಗೆಲ್ತಾರೆ.
ಸೂಪರ್. ನೀವು ಕೂಡ ನೆಕ್ಸ್ಟ್ ಇಯರ್ ಹೋಗ್ತಾ ಇದ್ದೀರಿ ಅಂತ ಕೇಳ್ಬಿಟ್ವಿ, ಏನು ಹೇಳ್ತೀರಿ?
ಹಾಂ, ನಾನು ಜಾಸ್ತಿ ಡ್ಯಾನ್ಸ್ಗಳೆಲ್ಲ ಹೊಸ ಹೊಸ ಕಲ್ತು ಮಾಡ್ತೀನಿ.
ಕಂಗ್ರ್ಯಾಚುಲೇಷನ್ಸ್, ಮುಂಬರುವ ಪ್ರತಿಭೆ, ಒಳ್ಳೆಯದಾಗಲಿ ಈ ಒಂದು ಸಂಪೂರ್ಣ ಕುಟುಂಬಕ್ಕೆ. ಹಾಗೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇವರನ್ನು ಗೆಲ್ಲಿಸೋ ಜವಾಬ್ದಾರಿ ಇವ್ರದ್ದು ಎಷ್ಟು ಇದೆಯೋ ಅದ್ರ ಜೊತೆ ನಮ್ಮದು ಅಷ್ಟೇ ಇದೆ. ಖಂಡಿತ ತಾವೆಲ್ಲರೂ ತಪ್ಪದೆ ಇವರ ಪರ್ಫಾರ್ಮೆನ್ಸನ್ನು ನೋಡಿ ವೋಟ್ ಮಾಡಿ ದಾವಣಗೆರೆ ಜಿಲ್ಲೆಗೆ ಒಂದು ಒಳ್ಳೆ ಅದ್ಭುತ ಪ್ರತಿಭೆ ಕೊಡೋದ್ರಲ್ಲಿ ನಮ್ಮ ಪಾತ್ರನೂ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ವಿ ಒನ್ ವಾಹಿನಿ ವತಿಯಿಂದ ಈ ಸಂಪೂರ್ಣ ಕುಟುಂಬಕ್ಕೆ ಹಾಗೂ ಹರ್ಷಿತಾ ಅವರಿಗೆ ಆಲ್ the very best ಹೇಳ್ತಾ, thank you so much.